ಬಲೋ ಭಾರತ್ ಮಾತಾ ಕಿ ಜೆ ಎಸ್ ಪಕ್ಷಕ್ಕೆ ಬಿ ಜೆ ಪಿ ಪಕ್ಷಕ್ಕೆ ಆತ್ಮೀಯ ಕೆ ಜಿ ಎಫ್ ಕ್ಷೇತ್ರದ ಎಲ್ಲ ಮತದಾರರು ಕಾರ್ಯಕರ್ತರು ಹಾಗೂ ನಮ್ಮ ನೆಚ್ಚಿನ ಶಾಸಕರಾದ ಮಾಜಿ ಶಾಸಕರಾದ ಸಂಪಂಗಿಯವರು ಹಾಗೂ ನಮ್ಮ ಈ ಕ್ಷೇತ್ರದ ಈ ಮುಖಂಡರಿಗೂ ಮೊದಲನೆಯದಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ನಾವಿಂದು ನಮ್ಮ ಮೈತ್ರಿ ಅಭ್ಯರ್ಥಿಯಾದ ಶ್ರೀ ಮಲ್ಲೇಶ್ ಬಾಬು ಅವರನ್ನು ನಾವು ಸುಮಾರು ಹೆಚ್ಚಿನ ಮತಗಳ ಅಂತರದಿಂದ ನಾವು ಅವರನ್ನು ಗೆಲ್ಲಿಸಿದ್ದೀವಿ ಆ ಕೃತಜ್ಞತೆಗಳು ಅವೆಲ್ಲನೂ ನಮ್ಮ ಈ ಕ್ಷೇತ್ರದ ಎಲ್ಲ ಮತದಾರರಿಗೂ ಹಾಗೂ ಕೋಲಾರ ಲೋಕಸಭಾ ಕ್ಷೇತ್ರದ ಎಲ್ಲ ಮತದಾರರು ಹಾಗೂ ಸಾರ್ವಜನಿಕರು ಎಲ್ರಿಗೂ ಸಲ್ಲತ್ತೆ ಅಂತ ನಾನು ಅಭಿಪ್ರಾಯ ಪಡ್ತೀನಿ ನಾವು ನಮ್ಮ ಈ ಕ್ಷೇತ್ರಕ್ಕೆ ಹೆಚ್ಚಿನ ಅನುದಾನಗಳನ್ನು ಕೇಂದ್ರ ಸರ್ಕಾರದಿಂದ ತಂದು ನಮಗೆ ಅಭಿವೃದ್ಧಿ ಮಾಡಬೇಕು ಅನ್ನೋದು ನಮ್ಮ ಈ ಕ್ಷೇತ್ರದ ಕೋಲಾರ ಲೋಕಸಭಾ ಕ್ಷೇತ್ರದ ಜನರ ಅಭಿಪ್ರಾಯ ಆಗಿರುತ್ತೆ ಅದನ್ನು ಅವರು ನಡೆಸ್ಕೊಳ್ತೀನಿ ಅಂತ ಅವರು ಹೇಳಿದರೆ ನಾವು ಅವ್ರಿಗೆ ಮನವಿ ಕೂಡ ಈಗಲೇ ಮಾಡಿದ್ದೀವಿ ಆ ಥರ ಇದ್ದು ನಮಗೆ ಈ ಕ್ಷೇತ್ರದಲ್ಲಿ ನಮ್ಮ ಮಾಜಿ ಶಾಸಕರು ಹಾಗೂ ಎಲ್ಲ ಮುಖಂಡರು ಹೆಚ್ಚಿನ ಎಲ್ಲ ಸೇರಿ ಎಲ್ಲ ಮುಖಂಡರಿಗೂ ಜೆ ಡಿ ಎಸ್ ಅವರು ನಮ್ಮ ಬಿ ಜೆ ಪಿಯವರು ಅವರು ಎಲ್ಲರೂ ಮೈತ್ರಿ ಪಕ್ಷ ಆಗಿರೋದ್ರಿಂದ ಎಲ್ಲರೂ ಬಂದು ತುಂಬ ರಾತ್ರಿ ಹಗಲು ದುಡಿದು ಈ ಪಕ್ಷವನ್ನು ಮೈತ್ರಿ ಅಭ್ಯರ್ಥಿಯನ್ನು ಗೆಲ್ಲಿಸಬೇಕು ಅನ್ನೋ ಉದ್ದೇಶದಿಂದ ಗೆಲ್ಲಿಸಿದ್ದಾರೆ ಅವ್ರಿಗೆಲ್ಲರಿಗೂ ಸಹ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ ಬಾಂಧವರಲ್ಲಿ ಮತ್ತು ಮಾಧ್ಯಮ ಮಿತ್ರರಲ್ಲಿ ನಮಸ್ಕರಿಸುತ್ತಾ ಎಲ್ಲ ನಮ್ಮ ಕೋಲಾರ ಜಿಲ್ಲೆ ಕ್ಷೇತ್ರದಲ್ಲಿ ಅತಿ ಹೆಚ್ಚಿನ ಮತಗಳನ್ನು ಕೊಟ್ಟು ನಮ್ಮ ಮಲ್ಲೇಶ್ ಬಾಬುವನ್ನು ಗೆಲ್ಲಿಸಿ ಜಯಶೀರಾಗಿ ಮಾಡಿರತಕ್ಕಂಥ ಎಲ್ಲ ಮತ ಬಾಂಧವರು ಹೊಂದಿಸುತ್ತಾ ಇದುವರೆಗೂ ನಮ್ಮ ಜೆ ಡಿ ಎಸ್ ಪಕ್ಷಕ್ಕೆ ಮತ್ತು ಜೆ ಡಿ ಮತ್ತು ಎನ್ ಡಿ ಎ ಅಭ್ಯರ್ಥಿ ಮಲ್ಲೇಶ್ ಬಾಬುವನ್ನು ಗೆಲ್ಲಿಸಿರೋದರಿಂದ ಭಾರಿ ಕೃತಜ್ಞತೆಗಳನ್ನು ವಹಿಸುತ್ತಾ ಈ ಒಂದು ಮಲ್ಲೇಶ್ ಅವರು ಒಳ್ಳೆಯ ವಿದ್ಯಾವಂತರು ಆ ಒಳ್ಳೆ ಪ ಪ್ರಜ್ಞಾವಂತರು ಈ ಅಲ್ಲಿ ಹೋಗಿ ಆ ಏನು ಬೇಕ ನಮ್ಮ ಜಿಲ್ಲೆಗೆ ಅನುದಾನವನ್ನು ತಂದು ನಮ್ಮ ಜಿಲ್ಲೆಗೆ ಒಳ್ಳೆ ಅನುಕೂಲ ಮಾಡ್ತಕ್ಕಂಥ ವ್ಯಕ್ತಿ ಅವರನ್ನು ಜಯಸಿ ಮಾಡಿರೋ ಮಾಡಿರೋದಕ್ಕೆ ನಮ್ಮ ಎಲ್ಲ ಒಂದು ಮತದಾರರಲ್ಲಿ ವಿನಂತಿಸುತ್ತಾ ಈ ಒಂದು ಎನ್ ಡಿ ಎ ಅಭ್ಯರ್ಥಿ ನರೇಂದ್ರ ಮೋದಿ ಮತ್ತು ದೇವೇಗೌಡರು ಕುಮಾರಸ್ವಾಮಿ ನಿಖಿಲ್ ಕುಮಾರಸ್ವಾಮಿ ಒಂದು ಇದರಿಂದ ನಮ್ಮ ಈ ಒಂದು ಕ್ಷೇತ್ರದ ಮಾಜಿ ಎಮ್ ಎಲ್ ಎ ಆದಂಥ ಸಂಪಂಗಿ ಅವರು ಮತ್ತೆ ನಮ್ಮ ಜೆ ಡಿ ಎಸ್ ಮುಖಂಡರುಗಳು ಎಲ್ಲರೂ ಸೇರಿ ಮೋಹನ್ ಕೃಷ್ಣ ಮತ್ತು ಎಲ್ಲ ರೀತಿಯಲ್ಲಿ ಇದು ಮಾಡಿ ಒಂದಷ್ಟು ನಮಗೆ ಒಳ್ಳೆ ರೀತಿಯಲ್ಲಿ ಬಹುಮತ ನಮ್ಮ ಕ್ಷೇತ್ರದಲ್ಲಿ ಇಲ್ಲ ಅಂದ್ರೂ ನಮ್ಮ ಜಿಲ್ಲೆಯಲ್ಲಿ ಒಳ್ಳೆ ಬಹುಮತ ಕೊಟ್ಟು ಇವತ್ತು ಮಲ್ಲೇಶ್ ಬಾಬ್ರಿಗೆ ಗೆಲ್ಲಿಸಿರೋದಕ್ಕೆ ಭಾರಿ ಸಂತೋಷವಾಗುತ್ತೆ ಜೈ ಜೈ ಹಿಂದ್ ಜೈ ಕರ್ನಾಟಕ ನಮ್ಮ ಕೋಲಾರ ಕ್ಷೇತ್ರದ ಮತದಾರರಿಗೆ ಕೃತಜ್ಞತೆ ಕೃತಜ್ಞತೆಗಳನ್ನು ತಿಳಿಸುತ್ತಾ ಇವತ್ತು ಧರ್ಮ ಮತ್ತು ಅಧರ್ಮಗಳ ನಡುವೆ ನಡೆದಿರ್ತಕ್ಕಂಥ ಚುನಾವಣೆಯಲ್ಲಿ ಅಂತಿಮವಾಗಿ ಧರ್ಮ ಜಯಶೀಲವಾಗಿದೆ ಅಂತೇಳಿ ನಾನು ಹೇಳ್ತಾ ಇದ್ದೀನಿ ಎರಡು ಸಾರಿ ಸೋತ್ರೆ ಕೂಡ ನಮ್ಮ ಮೈತ್ರಿ ಅಭ್ಯರ್ಥಿ ಆಗಿರ್ತಕ್ಕಂಥ ಮಲ್ಲೇಶ್ ಎರಡು ಸಾರಿ ಸೋತ್ರೆ ಕೂಡ ಈ ಕ್ಷೇತ್ರದ ಜನಗಳ ಮಧ್ಯೆ ಇದ್ದು ಮತ್ತೆ ಸೋಲೆ ಗೆಲುವಿನ ಮೆಟ್ಟಿಲು ಎಂಬಂಥ ಒಂದು ಮಾತು ಈಗಾಗಲೇ ನಿಜವಾಗಿದೆ ದೇವೇಗೌಡರು ಹಾಗೂ ನರೇಂದ್ರ ಮೋದಿರವರ ಆಶೀರ್ವಾದದಿಂದ ಏನು ಅಭ್ಯರ್ಥಿಯಾಗಿ ಏನು ಆಯ್ಕೆಯಾಗಿ ಇವತ್ತು ಸುಮಾರು ಆರು ಲಕ್ಷ ಚಿಲ್ಲರೆ ಮತದಾರರು ಈಗಾಗಲೇ ಆಶೀರ್ವಾದ ಮಾಡಿ ಲೋಕಸಭೆ ಅಭ್ಯರ್ಥಿಯನ್ನಾಗಿ ಆಯ್ಕೆ ಮಾಡಿದ್ದಾರೆ ಮುಂದಿನ ದಿನಗಳಲ್ಲಿ ಈ ನಮ್ಮ ಕೋಲಾರ ಕ್ಷೇತ್ರಕ್ಕೆ ನೀರಾವರಿ ಸಮಸ್ಯೆ ಆಗಿರ್ಬೋದು ಅನ್ಎಂಪ್ಲಾಯ್ಮೆಂಟ್ ಸಮಸ್ಯೆ ಆಗಿರ್ಬೋದು ರೈತರ ಕೆಲವು ಸಮಸ್ಯೆಗಳಿದೆ ಎಲ್ಲದಕ್ಕೂ ಮುಂದಿನ ದಿನಗಳಲ್ಲಿ ಉತ್ತರ ಸಿಗ್ತದೆ ಅಂತ ಹೇಳ್ಬೋದು ಇಡೀ ನಮ್ಮ ಕೋಲಾರ ಜಿಲ್ಲೆಯ ಪ್ರತಿಯೊಬ್ಬ ಮತದಾರರು ಕೂಡ ನಾನು ಒಬ್ಬರು ಇಬ್ಬರು ಅಂತ ಹೇಳೋದಿಲ್ಲ ಎಲ್ಲರೂ ಸಹ ಪ್ರತಿಯೊಬ್ಬ ಮತದಾರರು ಮೈತ್ರಿ ಪಕ್ಷದ ಎರಡೂ ಪಕ್ಷದ ನಾಯಕರುಗಳು ಒಟ್ಟಿಗೆ ಸೇರಿ ಅತಿ ಹೆಚ್ಚಿನ ಮತಗಳನ್ನು ಕೊಟ್ಟಿವತ್ತು ಇದೇನು ಆಶ್ಚರ್ಯ ಪಡಬೇಕಾಗಿರ್ತಕ್ಕಂಥ ಫಲಿತಾಂಶ ಏನಲ್ಲ ಇವತ್ತು ನಮಗೆ ಇನ್ನೂ ಹೆಚ್ಚಿನ ಮತಗಳು ಬರಬೇಕಾಗಿತ್ತು ಯಾವುದೋ ಒಂದು ಕಾರಣಾಂತರಗಳಿಂದ ಸ್ವಲ್ಪ ಮತ ಮತಗಳು ಕಡಿಮೆ ಆಗಿದೆ ಎಲ್ಲೇ ಚುನಾವಣೆ ಮುಗಿದ ದಿನವೇ ಗೊತ್ತಾಯಿತು ನಮ್ಮ ಮಲ್ಲೇಶ್ ಕೋಲಾರ ಕ್ಷೇತ್ರಕ್ಕೆ ಬಹುತೇಕ ಖಚಿತವಾಗಿ ಅಭ್ಯರ್ಥಿಯಾಗಿ ಆಯ್ಕೆ ಆಗಿದ್ದಾರೆ ಅಂತ ಗೊತ್ತಿತ್ತು ಇದೇನು ಆಶ್ಚರ್ಯ ಪಡಬೇಕಾಗಿರ್ತಕ್ಕಂಥ ಒಂದು ಫಲಿತಾಂಶ ಏನಲ್ಲ ಹಾಗಾಗಿ ಮುಂದಿನ ದಿನಗಳಲ್ಲಿ ನಮ್ಮ ಕೋಲಾರ ಕ್ಷೇತ್ರ ಅಭಿವೃದ್ಧಿ ಆಗೋದರಲ್ಲಿ ಯಾವುದೇ ಸಂಶಯವಿಲ್ಲ ಅಂತ ಹೇಳ್ತಾ ಮತ್ತೊಮ್ಮೆ ನಮ್ಮ ಕ್ಷೇತ್ರದ ಮತದಾರರಿಗೆ ಕೃತಜ್ಞತೆಗಳನ್ನು ತಿಳಿಸಿ ಈ ದಿನ ನಾವು ಏನ್ ಚುನಾವಣೆ ನಡೆದಿತ್ತು ನಮ್ಮ ಎನ್ ಡಿ ಅಭ್ಯರ್ಥಿಯಾದ ಮಹೇಶ್ ಬಾಬು ಅವರು ಏನು ಎಲೆಕ್ಷನ್ ಅಲ್ಲಿ ಇವತ್ತು ವಿ ವಿನ್ ಆಗಿದ್ದಾರೋ ಯಾ ಅವರು ಮೊದಲೇ ಈ ಒಂದು ವರ್ಷಕ್ಕಿಂದೆ ಎಮ್ ಎಲ್ ಎಲೆಕ್ಷನ್ ಅಲ್ಲಿ ಬಂಗಾರಪೇಟೆ ಕ್ಷೇತ್ರದಲ್ಲಿ ಅಭ್ಯರ್ಥಿಯಾಗಿ ಚುನಾಯ್ಲಿ ಚುನಾಯಿತದಲ್ಲಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ರು ಅವ್ರಿಗೆ ಲೋ ಲೋಕಸಭೆಯಲ್ಲಿ ಆಗ್ಬೇಕು ಅಂತ ಒಂದು ಅದೃಷ್ಟ ಇತ್ತೋ ಏನೋ ಅಲ್ಲಿ ಸೋಲನ್ನ ಅನುಭವಿಸಿ ಈಗ ನಮ್ಮ ಕೋಲಾರ ಕ್ಷೇತ್ರದಲ್ಲಿ ಅವ್ರ ಅಭ್ಯರ್ಥಿಯಾಗಿ ಆಯ್ಕೆಯಾಗಿ ಅವ್ರು ಆಗ್ಬೇಕು ಅಂದ್ರೆ ಎಲ್ಲ ಮುಖಂಡ್ರೆ ಅಲ್ಲ ನಮ್ಮ ಯ ಯಾರ್ಯಾರು ನಮ್ಮ ಮತ ಮತ ಹಾಕಿರ್ತಾರಲ್ಲ ಎಲ್ಲ ಮತದಾರರಿಗೂ ನಾವು ಎಲ್ಲ ನಮ್ಮ ಮುಖಂಡರು ಎಲ್ಲರ ಪರವಾಗಿ ಅವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ ಯಾಕಂದ್ರೆ ನಾವೆಷ್ಟೇ ಕಷ್ಟಪಟ್ಟಿರ್ಬೋದು ಬಟ್ ಅವರು ಮತ ನಮ್ಮ ಮತದಾರರು ಮತ ಹಾಕಿದ್ರೇನೆ ನಾವು ಅವ್ರನ್ನ ವಿನ್ ಮಾಡಕ್ಕೆ ಸಾಧ್ಯ ಆಗತ್ತೆ ಅದಕ್ಕೆ ಯಾವ ರೀತಿ ನಮ್ಮ ಮತದಾರರು ಯಾರು ನಮ್ಮ ಕ್ಷೇತ್ರದಲ್ಲಿ ವಿನ್ ಆಗಿದ್ರೆ ಅಭಿವೃದ್ಧಿ ಆಗತ್ತೆ ಅಂತ ಈ ದಿನ ಯಾರನ್ನ ಆಯ್ಕೆ ಮಾಡಿದಾರೆ ಅವರು ಈ ಕ್ಷೇತ್ರವನ್ನು ಉತ್ತಮ ರೀತಿಯಲ್ಲಿ ಅಭಿವೃದ್ಧಿ ಮಾಡಬೇಕು ಯಾರೇ ಆಗ್ಲಿ ಅವ್ರ ಹತ್ರ ಕಷ್ಟ ಸುಖ ಅಂತ ಹೋದಾಗ ಯಾವ ಸಮಸ್ಯೆ ಇದ್ರು ಇದ್ರು ಅವ್ರ ಅದಕ್ಕೆ ಸ್ಪಂದನೆ ಮಾಡಿ ಮತ್ತಷ್ಟು ನಮ್ಮ ಕೋಲಾರ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಬೇಕು ಅವ್ರು ಈಗ ಮುಂದೆನೆ ನಾವು ಕೆಲವೊಂದು ಪತ್ರಗಳು ಪತ್ ಮುಖಾಂತ್ರ ಮಾಧ್ಯಮಗಳ ಮುಖಾಂತರ ಅವ್ರು ಹೇಳಿದ್ದಾರೆ ಕೆಲಸ ಇಲ್ದಿರ ನಾನು ಕೆಲಸ ಕೊಡಿಸ್ತೀನಿ ದೂರ ಹೋಗೋ ಅಷ್ಟು ಅದೆಲ್ಲ ಇಲ್ಲ ಫಸ್ಟ್ ನಾನು ಏಮ್ ಅದು ಯಾರು ನಿರುದ್ಯೋಗಿಗಳಾಗಿದ್ದಾರೋ ಅವ್ರಿಗೆ ಕೆಲ್ ಕೆಲಸ ಕೊಡಿಸ್ಬೇಕು ಅನ್ನೋದೇ ನನ್ನ ಹೇಮ್ ಅಂತ ಹೇಳಿದ್ದಾರೆ ಅವರು ಇದೇ ಎಲ್ಲ ಎಲ್ಲಾನು ಅಭಿವೃದ್ಧಿ ಮಾಡಬೇಕು ಅಂತ ಹೇಳ್ತಾರೆ ನನ್ನ ನಾಲ್ಕು ಜೈ ಹಿಂದ್ ಶಂಕರ್ ಜೈ ಶ್ರೀರಾಮ್ ಎಲ್ಲ ನನ್ನ ಎಫ್ ತಾಲೂಕಿನ ಮತ ಹಾಗೂ ಸಂಘಟನೆ ಎಲ್ಲ ಮುಖಂಡರಿಗೂ ಹಾಗೂ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಕಾರ್ಯಕರ್ತರಿಗೆ ಮೊದಲನೇದಾಗಿ ಅಭಿನಂದನೆಗಳು ಏನಕ್ಕೆ ಅಂದ್ರೆ ಸುಮಾರು ವರ್ಷಗಳ ನಂತರ ನಮ್ಮ ಈ ಒಂದು ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಅಭ್ಯರ್ಥಿಯನ್ನು ನಾವು ಮೊಟ್ಟ ಮೊದಲನೇ ಆಗಿ ಇಡೀ ಭಾರತಾದ್ಯಂತ ನಮ್ಮ ಸುಮಾರು ವೋಟರ್ ಮೆಜಾರಿಟಿಯಲ್ಲಿ ಗೆಲ್ಸಿದ್ದೀವಿ ಅವ್ರಿಗೆ ತಿಳಿಸ್ತಾ ಇದೀವಿ ಮತ್ತೆ ಈ ಭಾಗದಲ್ಲಿ ಕೆ ಜೆ ಎಫ್ ಮತ್ತು ಬೇತಮಂಗಲ ಇದು ಮುಂದಿನ ದಿನಗಳಲ್ಲಿ ಬೇತಮಂಗಲ ಒಂದು ಪಟ್ಟಣ ಪಂಚಾಯಿತಿ ಆಗ್ತಾ ಇದೆ ಇದನ್ನು ಮುಂದಿನ ಡೆವಲಪ್ಮೆಂಟ್ನಾಗಿ ಅಭಿವೃದ್ಧಿ ಸುಮಾರು ಯಾಕಂದ್ರೆ ನಾವು ಇದುವರೆಗೂ ನಮ್ಮ ಕ್ಷೇತ್ರದಲ್ಲಿ ನಮ್ ಯಾವುದೇ ಕಾರ್ಯಕರ್ತನು ನಾಯಕರು ಲೀಡರ್ಗಳು ನಮ್ಮ ಸಹಕಾರ ಕೊಟ್ಟರು ಆದ್ರೂನು ಇಲ್ಲಿ ನಾವು ನಾವೇ ಲೀಡ್ ಲೀಡರ್ಗಳಂತ ಅವ್ರನ್ನ ಗುರುತಿಸಿ ಇದ್ಮಾಡಿದೀವಿ ಮುಂದಿನ ದಿನಗಳಲ್ಲಿ ದಯವಿಟ್ಟು ನಮ್ಮ ಅಭ್ಯರ್ಥಿನ ಬೇತ್ಮಂಗ್ಳ ಬಂದು ನಮ್ಮ ಈ ಕಷ್ಟ ಸುಖಗಳನ್ನ ನೂರಾರು ವರ್ಷಗಳಿಂದ ನಮ್ಮ ಪಾಲಾರ್ ನದಿ ಆಗ್ಲಿ ನಾವು ಕೆಜಿಎಫ್ ಕೆ ದೇಶಕ್ಕೆಲ್ಲಾನು ನಾವು ಕರೆಂಟ್ ಕೊಟ್ಟಿರೋರು ದಯವಿಟ್ಟು ಇದ್ರು ಬೇತ್ಮಂಗ್ಳನ್ನ ಸ್ವಲ್ಪ ಗಮನದಲ್ಲಿ ಇಟ್ಕೊಂಡು ನಮಸ್ಕಾರ ಭಾರತೀಯ ಜನತಾ ಪಾರ್ಟಿಯ ಎಸ್ ಸಿ ಮೋರ್ಚಾ ಎಸ್ ಸಿ ಮೋರ್ಚಾ ಪ್ರಧಾನ ಕಾರ್ಯದರ್ಶಿಯಾಗಿ ಕೆ ಜಿ ಎಫ್ ವಿಧಾನಸಭಾ ಕ್ಷೇತ್ರದ ಗ್ರಾಮಾಂತರ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ ಇವತ್ತಿನ ದಿನ ನಮಗೆ ನಮ್ಮ ಕೋಲಾರ ಜಿಲ್ಲೆಯ ಎಲ್ಲ ಮತ ಬಾಂಧವ್ರಿಗೂ ನಮಗೆ ಸಂತೋಷ ಸುದ್ದಿಯಾಗಿದೆ ಯಾಕಂದರೆ ಮಲ್ಲೇಶ್ ಬಾಬು ಅವರು ಒಳ್ಳೆಯ ವ್ಯಕ್ತಿ ನಾವು ಇಡೀ ಇಡೀ ಜಿಲ್ಲೆಯಲ್ಲಿ ಮತ ಬಾಂಧವರೆಲ್ಲ ಆಯ್ಕೆ ಮಾಡಿ ಒಳ್ಳೆಯ ಜೈಶೀಲ್ರನ್ನಾಗಿ ಮಾಡಿದರೆ ಮೊ ಮೊದಲನೇದಾಗಿ ಮತದಾರರಿಗೆ ನಾವು ನಮ್ಮ ಪರವಾಗಿ ಎಲ್ಲರಿಗೂ ಅವ್ರಿಗೆ ಧನ್ಯವಾದಗಳನ್ನ ತಲುಪಿಸ್ತಾ ಏನು ನಾವು ಓಟಾಗಿ ಇವತ್ತು ಜಲ್ಸಿ ಜೈಶೀಲರನ್ನಾಗಿ ಮ ಹೆಚ್ಚಿನ ಮತಗಳಿಂದ ಜಯಶೀಲರನ್ನಾಗಿ ಮಾಡಿದ್ದೀವೋ ಅವರು ಕೇಂದ್ರಕ್ಕೆ ಹೋಗಿ ಕುಂದುಕೊರತೆಗಳ ಬಗ್ಗೆ ನಮ್ಮ ಡಿಸ್ಟಿಕ್ಕಲ್ಲಿ ಏನು ಕುಂದು ಕೊರತೆಗಳಿದೆಯೋ ಇದ್ರ ಬಗ್ಗೆ ಎಲ್ಲ ಆ ವಿಚಾರಣೆ ಅಲ್ಲಿ ತಿಳಿಸಿ ನಮ್ಮ ಡಿಸ್ಟಿಕ್ಕನ್ನು ಮತ್ತಷ್ಟು ಅಭಿವೃದ್ಧಿ ಮಾಡಲಿಕ್ಕೆ ಫಂಡ್ಸನ್ನು ಹಾಕ್ಕೊಂಡ್ಬರ್ತಾರೆ ಅಂತ ನನ್ನ ನಂಬಿಕೆ ಇದೆ ಮಲ್ಲೇಶ್ ಬಾಬು ಅವರಂಥವ್ರನ್ನ ನಮ್ಮ ಡಿಸ್ಟಿಕಲ್ಲಿ ಮತದ ಮತಬಾ ಮತ ಬಾಂಧವ್ರ ಕೂಡ ಇಂಥ ವ್ಯಕ್ತಿನ ನಾವು ಜ ನಾವು ಜಯಿಸ್ಕೊಂಡ್ರೆ ಜಯಶೀಲರನ್ನಾಗಿ ಮಾಡಿದ್ರೆ ನಮ್ಮ ಡಿಸ್ಟಿಕ್ ಮತ್ತಷ್ಟು ಅಭಿವೃದ್ಧಿ ಆಗುತ್ತೆ ಅನ್ನೋ ಲೆಕ್ಕದಲ್ಲಿ ಮತ ಹಾಕಿ ಜಯಶೀಲರಾಗಿ ಮಾಡಿರೋದಕ್ಕೆ ಎಲ್ಲರಿಗೂ ಕೂಡ ಧನ್ಯವಾದ ನಮ್ಮ ವಿಶೇಷವಾಗಿ ನಮ್ಮ ಕೆ ಕ್ಷೇತ್ರದಲ್ಲಿ ನಮ್ಮ ವೈಸಂಪಂಗಣ್ಣವ್ರು ಮಾಜಿ ಶಾಸಕರಾದಂಥ ವೈಸಂಪಂಗಣ್ಣವರು ಮನೆ ಮನೆಗೂ ತಿರುಗಿ ಮತಯಾಚನೆಯನ್ನು ಮಾಡಿ ಮತ ಹಾಕ್ಸಲಿಕ್ಕೆ ಮತ್ ಮಲ್ಲೇಶ್ ಬಾಬು ಅವ್ರ ಬಗ್ಗೆ ಮತ್ತೆ ಮತ್ತೆ ಎನ್ ಡಿ ಅಭ್ಯರ್ಥಿಯ ಬಗ್ಗೆ ಅವೇರ್ನೆಸ್ ಮಾಡಿ ಮತಯಾಚನೆ ಮಾಡಿ ಮತ ಹಾಕ್ಸಲಿಕ್ಕೆ ಪ್ರತಿ ಗಲ್ಲಿ ಗಲ್ಲಿ ತಿರುಗಿ ಕಷ್ಟಪಟ್ಟಿದ್ದೀವಿ ಕಾರ್ಯಕರ್ತರು ಕೂಡ ಕಷ್ಟಪಟ್ಟಿದ್ದೀವಿ ಆದಷ್ಟು ಏನೋ ಕಾರಣ ಅಂತ ಕೆಲವು ಕಡೆ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಆದರೂ ಕೂಡ ನಾವು ಮುಂದಿನ ದಿನಗಳಲ್ಲಿ ಅದು ಕೂಡ ಸರಿ ಹೋಗುತ್ತೆ ಎನ್ ಡಿ ಅಭ್ಯರ್ಥಿನ ಮತ್ತಷ್ಟು ಬಲದ ಬಲಗೊಳಿಸ್ತೀವಿ ಮತ್ತೆ ಮುಂದೆ ಕೂಡ ನಮ್ಮ ಡಿಸ್ಟಿಕ್ ಅಭಿವೃದ್ಧಿ ಮಾಡಲಿಕ್ಕೆ ಎಲ್ಲರೂ ಕೂಡ ಕೈ ಜೋಡಿಸಿ ಎಲ್ಲರಿಗೂ ಧನ್ಯವಾದ ರೈತ ಮೋರ್ಚಾ ಅಧ್ಯಕ್ಷರು ಈ ಈ ಭಾಗದಲ್ಲಿ ಮಲ್ಲೇಶ್ ಬಾಬು ಗೆಲ್ಲೋದಕ್ಕೆ ಮುಖ್ಯ ಕಾರಣ ನಮ್ಮ ಕುಮಾರಸ್ವಾಮಿ ಅವರು ಒಂದು ರೈತರಿಗೆ ಒಂದು ಒಂದು ಲಕ್ಷ ಲೋನನ್ನು ಇದು ಮಾಡಿರೋದ್ರಿಂದ ಮಾಡಿರೋದ ಅದರಿಂದ ಈ ಒಂದು ಮಲ್ಲೇಶ್ ಬಾಬು ಗೆಲ್ಲುವುದಕ್ಕೆ ಅವ್ರು ಕುಮಾರಸ್ವಾಮಿ ಅವರೇ ದೊಡ್ಡ ಕಾರಣ ಅಂತ ನಾವು ಈ ಈ ಟೈಮಲ್ಲಿ ಇಚ್ಛೆ ಪಡ್ತೀನಿ ಅವರು ಯಾವುದೇ ಕಾರಣಕ್ಕೂ ಯಾರು ಬೇರೆ ರೀತಿಯಲ್ಲಿಲ್ಲ ಅವರು ಭಾಳ ದೊಡ್ಡ ಹಂತದಲ್ಲಿ ಗೆಲ್ಲಬೇಕಾದ್ರೆ ಕುಮಾರಸ್ವಾಮಿ ಅವರೇ ದೊಡ್ಡ ಕಾರಣ ಇನ್ನು ಮುಂದೆ ಕೂಡ ರೈತರಿಗೆ ಒಂದು ಒಳ್ಳೆ ಅನುಕೂಲ ಮಾಡಿಕೊಳ್ಳಲಿ ಅಂತ ನಾನು ಇಚ್ಛೆ ಪಡ್ತೀನಿ ಕೆಜಿಎಫ್ ತಾಲೂಕಿನ ತಾಜಾ ಹಾಗೂ ಸಂಪೂರ್ಣ ಸುದ್ದಿಗಾಗಿ ಎ ಎಲ್ ನ್ಯೂಸ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಲು ಮರೆಯದಿರಿ